ಕೂಡ ಹೆಮ್ಮೆ ಪಡ್ತಕ್ಕಂಥ ಒಂದು ಶುಭ ಗಳಿಗೆ. ಯಾವ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳ ಹತ್ಯೆ ಮಾಡಿದಂಥ ಉಗ್ರಗಾಮಿಗಳ ವಿರುದ್ಧ ಒಂದು ಉಗ್ರವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು, ಈ ಭಯೋತ್ಪಾದಕರಿಗೆ ಒಂದು ಬುದ್ಧಿ ಹೇಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ಅಪೇಕ್ಷೆ ದೇಶದ ಪ್ರತಿಯೊಬ್ಬ ಜನತೆಗೂ ಕೂಡ ಇತ್ತು. ನಿನ್ನೆ ಮಧ್ಯರಾತ್ರಿ ಪಾಕಿಸ್ತಾನ ಮತ್ತು P O K, Pakistan occupied Kashmir, ಒಂಬತ್ತು ಕಡೆ ಉಗ್ರಗಾಮಿಗಳ ಅಡಗುದಾಣಗಳ ಮೇಲೆ ಅಡಗುದಾಣಗಳನ್ನು ಭಸ್ಮ ಮಾಡ್ತಕ್ಕಂಥ ಕೆಲಸ ಭಾರತೀಯ ಯೋಧರು ಮಾಡಿದ್ದಾರೆ. ಈ ಉಗ್ರಗಾಮಿ ಸಂಘಟನೆಗಳನ್ನ, ಭಯೋತ್ಪಾದಕರನ್ನ ಬಡ ಸಮೇತ ಕಿತ್ತಾಕ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನು ಹಿಡ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಇವ್ರನ್ನ ಮಟ್ಟ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮತ್ತೆ ನರೇಂದ್ರ ಮೋದಿಜಿಯವರು ಜಗತ್ತಿನ ಯಾವುದೇ ದೇಶಕ್ಕೆ ಹೋದರೂ ಸಹ ಉಗ್ರಗಾಮಿಗಳಿಗೆ ಯಾವುದೇ ಒಂದು ಜಾತಿ ಇಲ್ಲ, ಯಾವುದೇ ಒಂದು ಧರ್ಮ ಇಲ್ಲ. ಇಡೀ ಜಗತ್ತಿಗೆ ಇವತ್ತು ತೊಂದರೆ ಕೊಡ್ತಾ ಇರ್ತಕ್ಕಂಥ ಇಂಥ ಉಗ್ರಗಾಮಿಗಳನ್ನ ನಾವು ಮಟ್ಟ ಹಾಕಬೇಕು ಅನ್ನೋ ಸಂದೇಶವನ್ನು ಎಲ್ಲ ವೇದಿಕೆಗಳಲ್ಲೂ ಕೂಡ ಹೇಳ್ಕೊಂಡು ಬಂದಿದ್ರು. ಇವತ್ತು ಆ ದಿನ ಬಂದಿದೆ. ಉಗ್ರಗಾಮಿಗಳನ್ನ ಸಂಪೂರ್ಣವಾಗಿ ನೆಲಸಮ ಮಾಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಯೋಧರು ಇವತ್ತು ಈ ಕಾರ್ಯ ಕಾರ್ಯಾಚರಣೆಯಲ್ಲಿ ಇಳಿದಿರ್ತಕ್ಕಂಥದ್ದು, ಯಶಸ್ಸನ್ನು ಗಳಿಸ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷ ತರ್ತಾ ಇದೆ.
ಸರ್, ಈಗ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ದಾರೆ ಈ.
ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ಹೇಳಿದ್ದೇನೆ, ಇಂದಿನಿಂದ ನಾಲ್ಕು ದಿನಗಳ ಕಾಲ ಕೊನೆ ಹಂತದ ಜನಾಕ್ರೋಶ ಯಾತ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಏನಿತ್ತು ಇವತ್ತಿಗೆ ತಾತ್ಕಾಲಿಕವಾಗಿ ನಾವು ನಿಲ್ಲಿಸಿದ್ದೇವೆ. ಕೋಲಾರ ಈಗಾಗಲೇ ಘೋಷಣೆ ಆಗಿದ್ರ ಆಗಿರುವ ಕಾರಣದಿಂದ ಬೆಳಗ್ಗೆ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ಅಲ್ಲೂ ಕೂಡ ನಾವು ಯಾರನ್ನೂ ಕೂಡ ಟೀಕೆ ಮಾಡೋದಕ್ಕೆ ಹೋಗಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಟೀಕೆ ಮಾಡೋದಕ್ಕೆ ಹೋಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ದೇಶದ ಪ್ರತಿಯೊಬ್ಬರೂ ಸಹ ನಾವು ಒಟ್ಟಾಗಿ ಒಂದಾಗಿ ಇಂಥ ಸಂದಿಗ್ಧ ಪರಿಸ್ಥಿತಿ ನಾವು ಒಟ್ಟಾಗಿರ್ಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ನಮಗಿದೆ. ಭಾರತದ ಭಾರತದ ಯೋಧರಿಗೆ ನೈತಿಕ ಸ್ಥೈರ್ಯ ತುಂಬತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲವೂ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿರ್ಬೇಕಾಗ್ತದೆ. ನಾವು ಕೂಡ ನಮ್ಮ ಈ ಜನಾಕ್ರೋಶ ಯಾತ್ರೆನ ಇವತ್ತಿಗೆ ತಾತ್ಕಾಲಿಕವಾಗಿ ಇವತ್ತಿಗೆ ನಾವು ನಿಲ್ಲಿಸಿದ್ದೇವೆ. Thank you.
sir, ಈಗ ಯುದ್ಧ ಬೇಡ ಅಂತಿದ್ದವರು ಈಗ ಯುದ್ಧದ ಬಗ್ಗೆ ಆ, ಸ್ವಲ್ಪ ಏನು ಯುದ್ಧದ ಬಗ್ಗೆ ಮಾತಾಡ್ತಿದ್ದಾರೆ.
ಏನಂದ್ರಿ?
ಯುದ್ಧ ಬೇಡ ಅಂತಿದ್ದವರು ಇವತ್ತು ಯುದ್ಧದ ಬಗ್ಗೆ ಮಾತಾಡ್ತಿದ್ದಾರೆ.
ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಾದ್ಮೇಲೆ ನಾನೂ ಸಹ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿದ್ದವನೇ. ಸ್ವಿಟ್ಜರ್ಲ್ಯಾಂಡ್ ಯಾಕೆ ಬೇಕು ಅಂತ ಆ ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಕಾಶ್ಮೀರ ಸ್ವಿಟ್ಜರ್ಲ್ಯಾಂಡ್ ಆಗಿತ್ತು. ನಮ್ಮ ದಕ್ಷಿಣ ಭಾರತದಿಂದ, ಇಡೀ ಭಾರತದಿಂದ ಎಲ್ಲರೂ ಸ್ವಿಟ್ಜರ್ಲ್ಯಾಂಡ್ ಬಿಟ್ಟು ಕಾಶ್ಮೀರಕ್ಕೆ ಹೋಗೋಕ್ಕೆ ಪ್ರಯಾಣ. ಎಷ್ಟೊಂದು ಟೂರಿಸಮ್ ದೊಡ್ಡ ಮಟ್ಟಕ್ಕೆ ಬೆಳೆದು ಅಲ್ಲಿರ್ತಕ್ಕಂಥ ಸಾಕಷ್ಟು ಮುಸಲ್ಮಾನ್ ಬಾಂಧವರೇ ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ ತಂದಿರ್ತಕ್ಕಂಥ ನಾಯಕತ್ವದಲ್ಲಿ, ನಮ್ಮ ಮೋದಿಯವರ, ಒಂದು ಅಮಿತ್ ಶಾ ಅವರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಶಾಂತಿಯಲ್ಲಿರ್ತಕ್ಕಂಥ ನಾಡಿನಲ್ಲಿ ಇವತ್ತು ಏನು ಈ ಉಗ್ರಗಾಮಿಗಳ ಮನಸ್ಥಿತಿ ಹಿಂದೂನ ಮುಸ್ಲಿಮ ಅಂತ ನೋಡಿ ಕೇಳಿ ಹೊಡೆದಿರ್ತಕ್ಕಂಥದ್ದು, ರಕ್ತಪಾತ ಮಾಡಿರ್ತಕ್ಕಂಥದ್ದು ದೊಡ್ಡ ದುರಂತ. ಈ ದುರಂತದಲ್ಲಿ ಅವ್ರು ಹೇಳ್ತಾರೆ, ಸಾಕಷ್ಟು ಅಲ್ಲಿ ಹೆಣ್ಮಕ್ಳು ಗಂಡನ್ನ ಹೊಡೆದಾಗ ಅವ್ರ ಮಕ್ಕಳು ಬಂದು ಹೇಳ್ತಾರೆ, ನೀವು ಈಗ ನಮ್ಮನ್ನು ನಮ್ಮ ಗಂಡನ್ನ ಸಾಯಿಸಿದಿರಾ, ನಮ್ಮನ್ನು ಸಾಯಿಸಿ ಅಂತ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಭಾಷೆ ಜಾಕೆ ಮೋದಿಕು ಬೋಲೋ, ಜಾಕೆ ಮೋದಿಕು ಬೋಲೋ ಅಂತ ಹೇಳಿರ್ತಕ್ಕಂಥ ಅವ್ರಿಗೆ ಇವತ್ತು ಮೋದಿಜಿಯವರು ಸುಮ್ಮನೆ ತಡ ಆಯಿತು, ಆಗಲಿ ಟೈಮ್ ತೊಗೊಂಡ್ರು, ತಡ ಮಾಡಿ ಅವರು ಹೊಡೆದಿದ್ದಾರೆ ಅಂದರೆ ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಅವರು ಬುಡಕ್ಕೆ ಹೊಡೆದಿರ್ತಕ್ಕಂಥದ್ದು ನೂರು ಜನನ ಉಡಾಯಿಸಿ ಒಂದೇ ಅಡಿಗೆ ಹೊಡೆದಿದ್ದಾರೆ. ಅದು ಎಲ್ಲಿ? ಪಾಕಿಸ್ತಾನದಲ್ಲಿ ಉಗ್ರಗಾಮಿಗಳನ್ನ ತಯಾರಿಕೆ ಮಾಡ್ತಕ್ಕಂಥ ದೇಶ, ಅವ್ರು ಇರ್ತಕ್ಕಂಥ ತಂಗುದಾಣಗಳ ಮೇಲೆ ಇವತ್ತು ರಾತ್ರಿ ಹೊಡೆದು ಒಂದೇ ಏಟಿಗೆ ಹೋಗಿ ಹೊಡೆದು ಬಂದಿದ್ದಾರೆ. ಆ ದೇಶಕ್ಕೆ ನುಗ್ಗಿ ಹೊಡೆದು ಬಂದಿದ್ದಾರೆ. ಸಂದೇಶ ಕೊಟ್ಟಾಗಿದೆ, ಭಾರತದಲ್ಲಿ ಇವೆಲ್ಲ ನಡೆಯಲ್ಲ. ಮೋದಿಜಿಯವರ ನಾಯಕತ್ವದಲ್ಲಿ ಈ ಒಂದು ಶಾಂತಿನ ಯಾವ ಥರ ಕಾಪಾಡ್ಕೋಬೇಕು ಭಾರತದಲ್ಲಿ ಅಂತಕ್ಕಂಥದ್ದನ್ನ ಈಗಾಗಲೇ ಪಾಠ ಕಲಿಸಿದ್ರು, ಈಗಲೂ ಪಾಠ ಕಲಿಸಿದ್ದಾರೆ. ಇವತ್ತು ದೀಪಾವಳಿ ಹೊಸ ರೀತಿ ಮಾಡ್ಕೊಳ್ಳೋದು ಹೆಂಗೆ ಅಂತ ಕೂಡ ಮೋದಿಜಿ ತಿಳಿಸಿದ್ದಾರೆ. ಭಾರತದಲ್ಲಿರ್ತಕ್ಕಂಥವ್ರು ಎಲ್ಲರೂ ಮೋದಿಜಿ ನಾಯಕತ್ವದಲ್ಲಿ ಇವತ್ತು ಸಂತೋಷವಾಗಿ ಬದುಕಬೇಕಂತ ಒಂದು ಎಲ್ಲರೂ ಒಂದು ಆಸೆ ಬಂದಾಗಿದೆ. ಭಾರತದಲ್ಲಿ ಎಲ್ಲರೂ ಸುಖವಾಗಿ ಶಾಂತ ಶಾಂತಿಯಾಗಿ ಬದುಕ್ತಕ್ಕಂಥ ನಾಯಕತ್ವ ಬಿಜೆಪಿಯಲ್ಲಿ ಇವತ್ತು ಮೋದಿಜಿಯವರಿಗೆ ಭಾರತ ಇಡೀ ಕಾಂಗ್ರೆಸ್ ಕೂಡ ಸೇರಿ ಅವರಿಗೆ ಶಕ್ತಿ ತುಂಬ್ತಾ ಇದ್ದಾರೆ.
ಓಕೆ.